ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಒಟ್ಟಿಗೆ ಹೇಳೋಣ.
ಜೈ ಶ್ರೀರಾಮ್. ಈ ದಿನ ರಾಮ ಜನ್ಮಭೂಮಿ ಟ್ರಸ್ಟ್ ವತಿಯಿಂದ ಮುಳಬಾಗಲು ಕೋದಂಡರಾಮಸ್ವಾಮಿ ದೇವಸ್ಥಾನದಲ್ಲಿ ಅಕ್ಷತೆ ಹಾಗೂ ಕರಪತ್ರ ವಿತರಣಾ ಕಾರ್ಯಕ್ರಮವನ್ನು ಈಗ ತಾನೇ ನಡೆದಿದೆ. ಈ ಸಂದರ್ಭದಲ್ಲಿ ಮಹಾಜನತೆಗೆ ತಿಳಿಸುವಂತಹದ್ದೇನಪ್ಪ ಅಂತ ಹೇಳಿದ್ರೆ, ರಾಮ ಕಾರ್ಯ ನಿರಂತರವಾಗಿ ನಡೀಬೇಕು. ರಾಮನ ಸೇವಾ ಕೈಂಕರ್ಯದಲ್ಲಿ ಭಾಗವಹಿಸುವಂತಹ ಎಲ್ಲ ಭಕ್ತ ಜನರಿಗೆ ಮನೋಸಂಕಲ್ಪಗಳು ಸಿದ್ಧಿಯಾಗಿ ಆಯುರಾರೋಗ್ಯ ಐಶ್ವರ್ಯವನ್ನು ಪಡೆದು ವಿಶೇಷವಾಗಿ ಭಾರತ ದೇಶ ರಾಮರಾಜ್ಯವಾಗಿ ಪರಿಣಮಿಸಬೇಕು ಅಂತ ಹೇಳಿ ನೂತನ ರಾಮ ದೇವಾಲಯ ಪ್ರತಿಷ್ಠಾಪನಾ ಕಾರ್ಯಕ್ರಮದ ಸಲುವಾಗಿ ಭಾರತದ ಎಲ್ಲ ಮೂಲೆ ಮೂಲೆಗಳಲ್ಲೂ ಕೂಡ ಅಷ್ಟೇ ಅಕ್ಷತೆಯನ್ನು, ಕರಪತ್ರಗಳನ್ನು ವಿತರಣೆಯನ್ನು ಮಾಡಿ ಜನವರಿ ಇಪ್ಪತ್ತೆರಡನೇ ತಾರೀಕು ರಾಮನ ಪ್ರತಿಷ್ಠಾಪನಾ ಕಾರ್ಯಕ್ರಮದ ದಿನ ಭಾರತ ದೇಶದ ಎಲ್ಲ ಸನಾತನ ಹಿಂದೂ ಧರ್ಮಗಳು ಕೂಡ ಅಷ್ಟೇ ದೀಪವನ್ನು ಹಚ್ಚಿ ವಿಶೇಷವಾಗಿ ತಳಿರು ತೋರಣಗಳನ್ನು ದೇವಾಲಯಗಳಲ್ಲಿ ಸಂಭ್ರಮಿಸಬೇಕು. ಯಾಕಪ್ಪ ಅಂತ ಹೇಳಿದ್ರೆ ಪ್ರತಿ ಮನೆಯು ಕೂಡ ಅಷ್ಟೇ ರಾಮನ ಮನೆ ಆಗಬೇಕು. ಪ್ರತಿ ಒಬ್ಬ ಒಬ್ಬ ಮನುಷ್ಯ ಕೂಡ ಅಷ್ಟೇ ರಾಮನ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಬೇಕು ಅಂತ ಹೇಳಿ ಈ ದಿನ ರಾಮಜನ್ಮಭೂಮಿ ಟ್ರಸ್ಟ್ ವತಿಯಿಂದ ಅಕ್ಷತಾ ವಿತರಣಾ ಕಾರ್ಯಕ್ರಮವನ್ನು ವಿಶೇಷವಾಗಿ ವಿಶೇಷವಾಗಿ ಎಲ್ಲ ಪ್ರತಿ ವಾರ್ಡ್ನ ಸದಸ್ಯರಿಗೂ ಕೂಡ ಅಷ್ಟೇ ಈ ದಿನ ಕೋದಂಡರಾಮಸ್ವಾಮಿ ದೇವಸ್ಥಾನದಲ್ಲಿ ಕರಪತ್ರ ಹಾಗೂ ಅಕ್ಷತೆಯನ್ನು ಸಮರ್ಪಣೆಯನ್ನು ಮಾಡುವಂತಹ ಒಂದು ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಇಂತಹ ಒಂದು ಹೆಮ್ಮೆಯ ವಿಷಯ ಎಲ್ಲರಿಗೂ ಕೂಡ ಅಷ್ಟೇ ಆಯುರಾರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡ್ಕೊಂಡು ಬರಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡ್ತೀವಿ. ರಾಮನ ಜನ್ಮಭೂಮಿಯಲ್ಲಿ ರಾಮನ ದೇವಸ್ಥಾನ ಕಟ್ಟಬೇಕು ಅನ್ನೋದು ಹಲವಾರು ಹಿರಿಯರ ಒಂದು ಸಂಕಲ್ಪ ಆಗಿತ್ತು. ಆದರೆ ಕಾರಣಾಂತರಗಳಿಂದ ಬಹಳ ವರ್ಷಗಳಿಂದ ಇದು ನೆನೆಗುದಿಗೆ ಬಿದ್ದಿತ್ತು. ಈ ದಿನ ಆ ರಾಮ ಸಂಕಲ್ಪದಿಂದ ರಾಮನ ಆಲಯ ಅಲ್ಲಿ ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನು ನಿರ್ಧರಣೆ ಮಾಡಿದ್ದಾರೆ. ಇದು ಎಲ್ಲ ಭಾರತೀಯರಿಗೂ, ಹಿಂದೂ ಧರ್ಮದ ಸನಾತನಿಗರ ಎಲ್ಲರಿಗೂ ಕೂಡ ಅಷ್ಟೇ ಆನಂದದಾಯಕವಾದಂತಹ ವಿಷಯ. ನಮಗಂತೂ ಬಹಳ ಹೆಮ್ಮೆ ಅನಿಸುತ್ತೆ. ಇಂತಹ ರಾಮನ ಸ್ಥಳದಲ್ಲಿ ರಾಮನ ಆಲಯವನ್ನು ಕಟ್ಟುವಂತಹದ್ದು ನಮ್ಮ ಒಂದು ಸೌಭಾಗ್ಯ. ಅದನ್ನು ಆ ಕಾರ್ಯಮ ಕಾರ್ಯದಲ್ಲಿ ಭಾಗವಹಿಸುವುದು ಒಂದು ದೊಡ್ಡ ಸೌಭಾಗ್ಯ ಅಂತ ಹೇಳಿಬಿಟ್ಟು ಭಾವಿಸ್ತೀನಿ.
ಕೋಟ್ಯಾಂತರ ಜನರನ್ನು ಸುಮ್ಮನೆ ಅಲ್ಲ, ಈ ಮನಸ್ಥಿತಿ ನಮ್ಮ ಮಾನಸಿಕತೆ ಬರ್ಬೇಕಂದ್ರೆ ಸುಮ್ಮನೆ ಅಲ್ಲ, ಬಂದಿದೆ. ಆ ಶ್ರದ್ಧಾಪೂರ್ವಕವಾದಂತಹ ಇದನ್ನ ಅವರಿಗೆ ಅವ್ರ ಮನೆ ಬಾಗಿಲಿಗೆ ಎತ್ಕೊಂಡು.
ಕರಸೇವೆಗೆ ನಮ್ಮ ತಾಲೂಕಿನಿಂದ ಭಾಗವಹಿಸಿದ್ದವರು ಮುಂದೆ ಬನ್ನಿ ಅಣ್ಣ, ಮುಂದೆ ಬನ್ನಿ. ಅವರಿಗೆ ನಮ್ಮ ಹಿರಿಯರಿಂದ ಗೌರವ ಸಮರ್ಪಣೆ ಆಗ್ಬೇಕು ಅಂತ ಈ ಕಾರ್ಯಕ್ರಮದಲ್ಲಿ.
ಓಂ ನವೋ ನವೋ ಭವತಿ ಜಾಯಮಾನೋನ್ನೋಹಂ ತೇನ ಸಮತ್ಯಗ್ರೇ ಭಾಗಂ ದೇವೇಭ್ಯೋ ವಿದಾತಶ್ಚಂದ್ರಮಾಸ್ಯತಿ ದೀರ್ಘಮಾಯುಃ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್. ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಒಟ್ಟಿಗೆ ಹೇಳೋಣ.
ಶ್ರೀನಿವಾಸಾಯ ಮಂಗಳಂ ಮಂಗಳಂ ಕೋಸಲೇಂದ್ರಾಯ ಮಹನೀಯ ಗುಣಾತ್ಮನೆ
ಏಕದೇವ ಯಜಮಾನ.
ಅಯೋಧ್ಯ ರಾಮ ಕಿ, ಜಾನಕಿ ನಂದನಿಕಿ.
ನೆಕ್ಸ್ಟ್ ನೆಕ್ಸ್ಟ್ ತಾತಿಪಾಳ್ಯ ಆ ಭಾಗದವ್ರು ಸಿದ್ಧ ಇರಬೇಕು.
ಸ್ವಲ್ಪ ಹಿಂದೆ ಹೋಗಿ. ಇಲ್ಲಿ ನೋಡಿ.
ಅಲ್ಲಿ ಶ್ರೀನಿವಾಸ್. ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಒಟ್ಟಿಗೆ ಹೇಳೋಣ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಒಟ್ಟಿಗೆ ಹೇಳೋಣ.
ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಒಟ್ಟಿಗೆ ಹೇಳೋಣ.
ಜೈ ಶ್ರೀರಾಮ್. ಜೈ ಶ್ರೀರಾಮ್. ಜೈ ಜೈ ಶ್ರೀರಾಮ್. ಬಂಧುಗಳೇ, ಜನವರಿ ಒಂದನೇ ತಾರೀಕಿನಿಂದ ಹದಿನೈದನೇ ತಾರೀಕುವರೆಗೂ ಅಯೋಧ್ಯೆಯಿಂದ ಬಂದಿರುವಂತಹ ಶ್ರೀರಾಮ ಮಂದಿರದ ಭವ್ಯ ಭಾವಚಿತ್ರ ಮತ್ತು ಕರಪತ್ರ ಹಾಗೂ ಮಂತ್ರಾಕ್ಷತೆಯನ್ನು ನಾವು ಪ್ರತಿ ಮನೆ ಮನೆಗೂ ತಲುಪಿಸುವಂಥ ಕಾರ್ಯವನ್ನು ಮಾಡೋಣ. ಈ ದಿನ ಈ ಕೋದಂಡರಾಮಸ್ವಾಮಿ ದೇವಸ್ಥಾನದಲ್ಲಿ ನಾವೆಲ್ಲರೂ ಸೇರಿ ಈ ಮಂತ್ರಾಕ್ಷತೆಯನ್ನು ಪೂಜೆ ಮಾಡಿ ನಾವೆಲ್ಲ ವಿತರಣೆ ಮಾಡಿದ್ದೀವಿ. ಪ್ರತಿಯೊಂದು ವಾರ್ಡಿನಲ್ಲಿ ಪ್ರತಿಯೊಂದು ಮನೆಗೂ ಕೂಡ ಈ ಒಂದು ಸಂದೇಶ ಮತ್ತು ಅಕ್ಷತೆಯನ್ನು ನಾವು ಕೊಡಬೇಕು. ಅದೇ ರೀತಿಯಾಗಿ ಇಪ್ಪತ್ತೆರಡನೇ ತಾರೀಕು ನಾವು ಭವ್ಯ ರಾಮ ಮಂದಿರ ನಿರ್ಮಾಣ ಸುಸೂತ್ರವಾಗಿ ನೆರವೇರಲಿ ಅಂತ ಸಂಕಲ್ಪ ಮಾಡ್ತಾ ಪ್ರತಿಯೊಂದು ಮನೆಯಲ್ಲಿ ಭಜನೆ ಸಂಕೀರ್ತನೆಗಳನ್ನು ಮಾಡ್ತಾ ಆವತ್ತಿನ ಸಂಜೆ ಐದು ದೀಪಗಳನ್ನು ಹೊತ್ತಿಸಿ ಅಯೋಧ್ಯೆಯ ಕಡೆ ಮುಖ ಮಾಡಿ ನಾವು ಶ್ರೀರಾಮ ಜಯರಾಮ ಜೈ ಜೈ ಜಯರಾಮ ಅನ್ನುವ ಮಂತ್ರವನ್ನು ಪಠಿಸೋಣ. ಇಡೀ ಹಿಂದೂ ಸಮಾಜಕ್ಕೆ ಚೈತನ್ಯ ಕೊಡುವಂತಹ ರಾಮ ಭಜನೆಯನ್ನು ನಾವು ಮಾಡಬೇಕಾಗಿದೆ. ಹನುಮಂತನ ಭಕ್ತಿ ಶ್ರದ್ಧೆ ಇರುವಂಥ ನಾಡು ಮುಳುಬಾಗಿಲಿನಲ್ಲಿ ನಾವು ಹುಟ್ಟಿರುವಂಥ ನಾವೆಲ್ಲರೂ ಕೂಡ ಈ ಒಂದು ಪವಿತ್ರವಾದ ಕಾರ್ಯವನ್ನು ಮನೆ ಮನೆ ತಲುಪಿಸಿ ಭವ್ಯ ರಾಮ ಮಂದಿರ ನಿರ್ಮಾಣದ ಕಾರ್ಯದಲ್ಲಿ ನಾವೆಲ್ಲರೂ ಸಂಕಲ್ಪ ಮಾಡಿ ನಾವೆಲ್ಲರೂ ಈ ಕಾರ್ಯದಲ್ಲಿ ಭಾಗಿಯಾಗೋಣ. ಜೈ ಶ್ರೀರಾಮ್.
ಈ ಮಂತ್ರಾಕ್ಷತೆಯನ್ನು ಮನೆ ಮನೆಗೆ ತಲುಪಿಸುವಂಥ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಪಾದರಕ್ಷೆಯನ್ನು ಯಾರು ಧರಿಸ್ಕೊಳ್ಬಾರ್ದು. ಶುಭ್ರ ವೇಷ, ನಮ್ಮ ಹಿಂದೂ ಧರ್ಮದ ಶುಭ್ರ ವೇಷವನ್ನು ಧರಿಸ್ಕೊಳ್ಳೋಣ. ಹಾಗೆಯೇ ಪ್ರತಿ ಮನೆಯಲ್ಲೂ ಕೂಡ ಅಕ್ಷತೆಯನ್ನು ಕೊಟ್ಟು ಭಕ್ತಿಪೂರ್ವಕವಾಗಿ ದೇವರಲ್ಲಿಟ್ಟು ಪೂಜೆ ಮಾಡೋಕ್ಕೆ ತಿಳಿಸೋಣ. ಇನ್ನು ಕೆಲವು ಹಂಚುವಂಥ ಸಂದರ್ಭದಲ್ಲಿ ನಮಗೆ ಅಕ್ಷತೆ ಮತ್ತು ಭಾವಚಿತ್ರದ ಕೊರತೆ ಬಂದಾಗ ತಕ್ಷಣ ಬಂದು ನಾವು ಈ ದೇವಸ್ಥಾನದಲ್ಲಿ ಪಡೆದು ಇನ್ನು ಯಾರ್ಯಾರಿಗೂ ತಲುಪದೇ ಇದ್ದರೆ ಅವ್ರಿಗೂ ಕೂಡ ತಿಳಿಸಿ ಪ್ರತಿಯೊಂದು ಮನೆಗೂ ವಿತರಣೆ ಮಾಡುವಂಥ ಕೆಲಸವನ್ನು ನಾವು ಎಲ್ಲರೂ ಕೂಡ ಭಕ್ತಿಪೂರ್ವಕವಾಗಿ ಮಾಡೋಣ. ಜೈ ಶ್ರೀರಾಮ್.
ಜೈ ಶ್ರೀರಾಮ್, ಜೈ ಭಾರತ್ ಮಾತಾ ಕಿ ಜೈ. ಏನು ಇವತ್ತು ಶ್ರೀರಾಮ ಜನ್ಮಭೂಮಿ ಟ್ರಸ್ಟ್ ಅಯೋಧ್ಯ ಹಾಗೂ ಶ್ರೀ ವಿಶ್ವ ಹಿಂದೂ ಪರಿಷತ್, ಬಜರಂಗ್ ದಳ ಹಾಗೂ ಎಲ್ಲ ಹಿಂದೂ ಪರ ಸಂಘಟನೆಗಳ ಮುಖಾಂತರ ಅಯೋಧ್ಯೆಯಿಂದ ನಮ್ಮ ನಗರಕ್ಕೆ ಆಗಮಿಸಿರುವಂಥ ಅಯೋಧ್ಯೆಯ ಶ್ರೀರಾಮಚಂದ್ರನ ಮಂತ್ರಾಕ್ಷತೆಯನ್ನು ಎಲ್ಲ ಮುಖಂಡರು, ಹಿಂದೂ ಕಾರ್ಯಕರ್ತರು ಎಲ್ರಿಗೂ ತಲುಪಿಸಿದ್ದಾರೆ. ಇದನ್ನು ನಾವು ಈ ಒಂದು ವಾರದೊಳಗಡೆ ಪ್ರತಿ ಮನೆಗೂ ಮನೆ ಮನೆಗೂ ಹೋಗಿ ಅಕ್ಷತೆ ಹಾಗೂ ಏನು ಕರಪತ್ರ ಇದೆ ಅದನ್ನು ಸೇರಿಸ್ಬಿಟ್ಟು, ಏನು ನಮ್ಮ ಎಲ್ಲರ ಹಿಂದೂ ಕಾರ್ಯಕರ್ತರು ರಾಮಭಕ್ತರ ಕನಸಾಗಿದ್ದ ಶ್ರೀ ಅಯೋಧ್ಯ ರಾಮ ಮಂದಿರ ನಿರ್ಮಾಣ ಅದ್ಧೂರಿಯಾಗಿ ಆಗಿದೆ. ಅದಲ್ಲಿ ಎಷ್ಟೋ ಸಾವಿರ ಜನ ಕರಸೇವಕರು ತಮ್ಮ ಬಲಿದಾನದಿಂದ ಆ ರಾಮ ಮಂದಿರ ಉದ್ಘಾಟನೆ ಆಗ್ತಾ ಇದ್ದು, ಅದರಲ್ಲಿ ಸೇವೆ ಸಲ್ಲಿಸಿರುವಂಥ ಭಾಗ್ಯ ನಮ್ಮೆಲ್ರಿಗೂ ಸಿಕ್ಕಿರೋದು ಯಾವ ಜನ್ಮದ ಪುಣ್ಯನೋ ಗೊತ್ತಿಲ್ಲ. ದಯವಿಟ್ಟು ಎಲ್ಲ ಹಿಂದೂ ಕಾ ಬಾಂಧವರಲ್ಲಿ ಕೇಳ್ಕೊಳ್ಳೋದೇನು ಅಂದರೆ, ನಿಮ್ಮ ಮನೆಗೆ ಈ ಅಕ್ಷತೆ ಹಾಗೂ ಕರಪತ್ರ ಬರೋಕ್ಕೆ ಮುಂಚೆ ನಿಮಗೆ ಏನು ನಮ್ಮ ಕಾರ್ಯಕರ್ತರು ತಿಳಿಸ್ತಾರೆ, ಆ ದಿನ ದಯವಿಟ್ಟು ಮನೆಗಳನ್ನು ಶುಚಿಯಾಗಿಟ್ಕೊಂಡು ತಾವು ಭಕ್ತಿಪೂರ್ವಕವಾಗಿ ಅಕ್ಷತೆಯನ್ನು ಸ್ವೀಕರಿಸಿ ಏನು ಕರಪತ್ರದಲ್ಲಿ ಸೂಚನೆ ಕೊಟ್ಟಿರ್ತಾರೋ ಅದರ ಪ್ರಕಾರ ಜನವರಿ ಇಪ್ಪತ್ತೆರಡರಂದು ಪಾಲನೆ ಮಾಡಿ ರಾಮನ ಅನುಗ್ರಹಕ್ಕೆ ಪಾತ್ರರಾಗಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಜೈ ಶ್ರೀರಾಮ್, ಜೈ ಭಾರತ್ ಮಾತಾ ಕಿ ಜೈ. ಏನು ಇವತ್ತು ಶ್ರೀರಾಮ ಜನ್ಮಭೂಮಿ ಟ್ರಸ್ಟ್ ಅಯೋಧ್ಯೆಯರವರು ಪ್ರತಿ ಮನೆಗೂ ಅಕ್ಷತೆ ಹಾಗೂ ಕರಪತ್ರ ಸೇರಿಸಬೇಕು ಅಂತ ನಿರ್ಧಾರ ಯಾಕೆ ಮಾಡಿದ್ದಾರೆ ಅಂದರೆ, ಇಡೀ ವಿಶ್ವದಲ್ಲೇ ಎಲ್ಲೋ ಒಂದು ಕಡೆ ಯಾವುದೋ ಒಂದು ಧಾರ್ಮಿಕ ಶ್ರದ್ಧಾ ಕೇಂದ್ರಗಳು ಎಲ್ಲೋ ಒಂದು ಕಡೆ ಸರ್ಕಾರದ ಪಾಲಿದ್ದೇ ಇರುತ್ತೆ. ಆದರೆ ಈ ಶ್ರೀರಾಮ ಜನ್ಮಭೂಮಿ ಏನು ಮಂದಿರ ಆಗ್ತಾ ಇದೆ, ಇದು ಪ್ರತಿಯೊಬ್ಬರು ಒಂದು ರೂಪಾಯಿಂದ ಕೆಲವು ಲಕ್ಷಗಳವರೆಗೂ ಅವರವರ ಶಕ್ತಿಗನುಸಾರವಾಗಿ ಭಗವಂತನಿಗೆ ಅರ್ಪಿಸಿ ನಿರ್ಮಾಣ ಮಾಡ್ತಾ ಇರುವಂಥ ದೇವಸ್ಥಾನ ಆಗಿರೋದ್ರಿಂದ ಪ್ರತಿಯೊಬ್ಬರೂ ಇದರಲ್ಲಿ ಸೇವಕರೇ. ಹಾಗಾಗ್ಬಿಟ್ಟು ಪ್ರತಿಯೊಬ್ಬರಿಗೂ ಆಹ್ವಾನ ತಲುಪಬೇಕು ಅಂತ ಇದೇ ಆಹ್ವಾನ ಏನು ಅಕ್ಷತೆ ಕರಪತ್ರ ಇದೆ, ಇದೇ ನಿಮಗೆ ಆಹ್ವಾನ ಕೊಡ್ತಾ ಇರೋದು. ಪ್ರತಿಯೊಬ್ಬರಿಗೂ ಅಯೋಧ್ಯೆಗೆ ಅರವತ್ತು ದಿನ ರೈಲ್ವೆ ಸಂಚಾರ ಉಚಿತವಾಗಿದ್ದು, ಹೋಗ್ಬೇಕಾಗಿರೋರು ಹೋಗ್ಬೋದು, ಇಲ್ಲ ನನಗೆ ಹೋಗೋಕ್ಕೆ ಅನುಕೂಲ ಇಲ್ಲ ಅನ್ನೋರಿಗೆ ನಿಮ್ಮ ಮನೆಗೆ ಅಕ್ಷತೆ ತಲುಪ್ತಾ ಇರೋದ್ರಿಂದ ಏನು ಜನವರಿ ಇಪ್ಪತ್ತೆರಡರಂದು ಐನೂರು ವರ್ಷ ಶಿಥಿಲ ಮಾಡಿದ್ದಂಥ ದೇವಸ್ಥಾನನ ನಿರ್ಮಾಣ ಮಾಡಿರೋ ಇದಕ್ಕ ಕಾರಣಕ್ಕಾಗಿ ಪ್ರತಿ ನೂರು ವರ್ಷಕ್ಕೆ ಒಂದು ದೀಪದಂತೆ ಐದು ದೀಪಗಳನ್ನು ಉತ್ತರಾಭಿಮುಖವಾಗಿ ಅಯೋಧ್ಯ ಕಡೆ ಇಪ್ಪತ್ತೆರಡರಂದು ತಾವು ರಂಗೋಲಿ ಹಾಕಿ ತೋರಣ ಕಟ್ಟಿ ರಾಮನ ಒಂದು ಭಾವಚಿತ್ರಕ್ಕೆ ಫೋಟೋ ಇದು ಪೂಜೆ ಸಲ್ಲಿಸಿ ಐದು ದೀಪ ಬೆಳಗಿಸೋದ್ರ ಮುಖಾಂತರ ನಮ್ಮ ಭಕ್ತಿಯನ್ನು ನಾವು ಸಾರ್ಕೋಬೇಕಾಗತ್ತೆ. ದಯವಿಟ್ಟು ತಾವೆಲ್ಲ ಸೂಚನೆಗಳನ್ನ ಪಾಲನೆ ಮಾಡಿ. ಇದೊಂದು ನಮಗೆ ದೊಡ್ಡ ಹಬ್ಬ. ಏನು ತಳಿತು ತಮ್ಮ ಮನೆಗಳನ್ನು ಸ್ವಚ್ಛ ಮಾಡಿ ತಳಿರು ತೋರಣಗಳಿಂದ ತಾವು ಅಲಂಕಾರ ಮಾಡಿ ಹಬ್ಬದ ರೀತಿ ಆತ ಆಚರಣೆ ಮಾಡಬೇಕು. ಯಾಕೆಂದರೆ ನಾವು ಈ ಜನ್ಮದಲ್ಲಿ ನಾವು ರಾಮ ಮಂದಿರ ನೋಡ್ತೀವಿ ಅಂತ ನಾವು ಅಂದ್ಕೊಂಡಿರಲಿಲ್ಲ. ಭಗವಂತನ ಅನುಗ್ರಹ ಹಾಗೂ ಒಬ್ಬ ಪುಣ್ಯಾತ್ಮನ ಅನುಗ್ರಹದಿಂದ ನಾವು ನೋಡ್ತಾ ಇದ್ದೀವಿ. ನಮ್ಮೆಲ್ರಿಗೂ ಇದೊಂದು ಸೌಭಾಗ್ಯ. ತಾವೆಲ್ಲರೂ ಇದರಲ್ಲಿ ಭಾಗವಹಿಸಿ ನಾವೆಲ್ಲರೂ ಹೆಮ್ಮೆಯಿಂದ ಹಾಗೂ ಭಕ್ತಿ ಶ್ರದ್ಧಾಪೂರ್ವಕವಾಗಿ ಆಚರಣೆ ಮಾಡಬೇಕು ಅಂತ ಕೋರ್ಕೋತಾ ಇದ್ದೀವಿ. ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.